ನಿಮ್ಮವ್ರು ರೀಲ್ಸ್ ಎಲ್ಲ ಮಾಡ್ತಾ ಇರ್ತಾರೆ, ನೋಡಿರ್ತೀರ. ನಿಮ್ಗೆ ಏನು ಅನ್ಸುತ್ತೆ ಅವ್ರು ರೀಲ್ಸ್ ಮಾಡಿದಾಗ ನಿಮ್ಗೆ ಏನು ಅನ್ಸುತ್ತೆ ಅಂತ?
ನಮಗೇನು ಅನಿಸಲ್ಲ, ಚೆನ್ನಾಗಿ ಮಾಡ್ತವ್ರೆ. ಫಸ್ಟ್ ಫಸ್ಟು ಸ್ವಲ್ಪ ಕಮೆಂಟ್ಸ್ಗಳು ಕೆಟ್ಟದಾಗಿ ಬರ್ತಾಯಿತ್ತು. ಇವಾಗ ಎಲ್ಲ ಕಡೆಯಿಂದ ಕಮೆಂಟ್ಸ್ಗಳು ಚೆನ್ನಾಗಿ ಬರ್ತಾಯಿದೆ, ಅವ್ರು ಚೆನ್ನಾಗಿ ಮಾಡ್ತವ್ರೆ. ಎಲ್ಲ ಕಡೆ ಹೋದ್ರೂ ನನಗೆ ಎಲ್ಲ ಕಡೆ ಹೇಳ್ತಾರೆ. ನಾನು ಆಟೋ ಓಡಿಸೋದು, ಆಟೋ ಓಡಿಸೋರು ಪ್ರತಿಯೊಬ್ಬ ಪ್ಯಾಸೆಂಜರ್ ಕೂತ್ಕೊಂಡ್ರು ನಾನು ಕಂಡುಹಿಡಿತಾರೆ. ಕಂಡುಹಿಡ್ಬಿಟ್ಟು, ಸರ್ ನೀವು ರೇಷ್ಮಾ ಅಕ್ಕೋರು ಹಸ್ಬೆಂಡ್ ಅಲ್ವಾ ಅಂತಾರೆ. ಹೌದು ಸರ್, ಹೌದು ಮೇಡಮ್ ಅಂತೀನಿ. ಸರ್ ತುಂಬ ಚೆನ್ನಾಗಿ ಮಾಡ್ತಾರೆ ಮೇಡಮ್ ಅವರು, ಮೀಟ್ ಮಾಡಿಸಿ ಅದು ಇದು ಅಂದೆ. ಸರಿ, ಮೀಟ್ ಮಾಡ್ಸೋಕೆ ಇವಾಗ ಆಗಲ್ಲ, ನಿಮ್ಗೆ ಡ್ರಾಪ್ ಆಗ್ತೀನಿ ಅಂತೇಳಿ ತುಂಬ ಕಡೆಯಿಂದ ಚೆನ್ನಾಗಿ ಬರ್ತಾಯಿದೆ.
ಓಕೆ
ಅದರಿಂದ ನಾನು ಖುಷಿ ಪಡ್ತಾಯಿದ್ದೀನಿ. ಸರಿ, ನಮ್ಮ ಮಿಸ್ಸಸ್ಸು ಚೆನ್ನಾಗಿ ಮಾಡ್ತವ್ರೆ, ಇದೇ ಥರ ಬೆಳೀಲಿ, ಇನ್ನೂ ಇನ್ನೂ ನಾಲ್ಕು ಜನ ಒಳ್ಳೇದು ಮಾಡಲಿ ಅನ್ನೋದೇ ನನ್ನ ಆಸೆ.
ಓಕೆ, ನಿಮ್ಗೆ ಏನಾದರೂ ಅವರು ರೀಲ್ಸ್ ಮಾಡೋದ್ರಿಂದ ಕಿರಿಕಿರಿ, ಬೇಜಾರು, ಒಂದು ಸ್ವಲ್ಪ ಮನ್ಸಿಗೆ ಬೇ ಆ ಥರದ್ದು ಏನಾದರೂ ಆಗಿತ್ತಂತ ನಿಮ್ಗೆ?
ಅದು ಸ್ಟಾರ್ಟಿಂಗ್ ಆಗಿತ್ತು. ಆಮೇಲೆ ಆಮೇಲೆ ಇವಾಗ ಮಾಡ್ತಾ ಇರೋದು ಕನ್ವಿನ್ಸ್ಮೆಂಟ್ ಬರ್ತಾ ಇರೋದು, ಜನಗಳು ಓಡಾಡೋ ಟೈಮಲ್ಲಿ ಎಲ್ಲ ಸಿಕ್ಕಿದಾಗ ಎಲ್ಲೇ ಹೋಗಲಿ ನಾನು, ಇಲ್ಲ ಪಾರ್ಕ್ ಹತ್ರ ಹೋಗಲಿ, ಇಲ್ಲ ಸಿನಿಮಾ ಥಿಯೇಟ್ರ್ ಹತ್ರ ಹೋಗಲಿ, ಇಲ್ಲ ಬಾಡಿಗೆ ಆಟೋ ಸ್ಟ್ಯಾಂಡ್ ಹತ್ರ ಹೋಗಲಿ, ಎಲ್ಲ ಕಡೆಯೂ ನಮ್ಗೆ ಅದೇ ರೂಲ್ಸ್ ಹೇಳ್ತವ್ರೆ. ಎಲ್ಲರೂ ಹೇಳ್ತಾರೆ ಸಖತ್ತಾಗಿ ಮಾಡ್ತಾರೆ ಅಕ್ಕ, ಚೆನ್ನಾಗಿ ಮಾಡ, ಇದೇ ಥರ ಮಾಡಲಿ, ಹಿಂಗೆ ಮಾಡಿ, ನೀವು ನೀವು ಇದು ಮಾಡಿ, ಅಕ್ಕನ ಜೊತೆ ಇರು ಹಂಗೆ ಅಂತೇಳಿ ಎಲ್ಲ ಇದು ಮಾಡಿದ್ರು.
ಹಿಂಗೆ ಬೆಳೀಲಿ,
ತುಂಬ ನನ್ನ ಫ್ರೆಂಡು ಫ್ರೆಂಡ್ಗಳಿದ್ದಾರೆ, ಫ್ರೆಂಡ್ಗಳು ಅವರು ಮಿಸ್ಸಸ್ಸು ನಮ್ಮ ನೋಡಿದ್ರೆ ನಮ್ಮ ಅವ್ರು ಹೇಳ್ತಾರೆ, ಏಯ್ ನಮ್ಮ ಮಗ ನಿಮ್ಮ ಮಿಸ್ಸಸ್ ನಮ್ಮ ನಮ್ಮ ಮಿಸ್ಸಸ್ ನಿಮ್ಮ ಮಿಸ್ಸಸ್ ಫ್ಯಾನ್ ಕಣೋ,
ಹಿಂಗೆ ಸಪೋರ್ಟ್ ಮಾಡಿ.
ಹಾಂ ಹಾಂ
ಒಂದು ಸತಿ ಇದು ಮಾಡಿಸು ಮಾತಾಡ್ಸು ಅಂತೇಳಿ. ಸರಿ ಮಾತಾಡ್ಸೋಣ ಅಂತೇಳಿ ಆ ಥರ ಎಲ್ಲ ತುಂಬ ರಿಸಲ್ಟ್ ಕೊಡ್ತಾರೆ.
ಓಕೆ, ಅವರು ಒಂದು ಮಾತು ಹೇಳ್ತಾ ಇದ್ರು, ನಾನು ಫೋನ್ ಬೇಕಾದ್ರೆ ಬಿಟ್ಟಿರ, ನಮ್ಮ ಗಂಡನ ಬೇಕಾದ್ರೆ ಬಿಟ್ಟಿರ್ತೀನಿ, ಫೋನ್ ಮಾತ್ರ ಬಿಟ್ಟಿರಾರ, ರೀಲ್ಸ್ ಮಾತ್ರ ನಾನು ಬಿಡೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ರು. ನಿಮ್ಗೆ ಏನು ಅನ್ಸುತ್ತೆ ಅವ್ರು ಈ ಥರ ಹೇಳಿದಾಗ ಅಂತ?
ಅದೇ ಹೇಳ್ದಾಗ ಏನಾದರೆ ಅದೇ ಬೆಳಗ್ಗೆ ಹೊತ್ತು ಬಿಟ್ಬಿಟ್ಟಿರ್ತಾರೆ, ಯಾಕಂದರೆ ರೀಲ್ಸಲ್ಲಿ ಇರ್ತಾರಲ್ಲ, ಬೆಳಗ್ಗೆಲ್ಲ ರೀಲ್ಸ್ ಮಾಡಬೇಕಲ್ಲ, ಅದಕ್ಕೆ ಬಿಟ್ಬಿಡ್ತಾರೆ. ಸಾಯಂಕಾಲ ಒಂದು ಆರು ಗಂಟೆ ಆದರೆ ಎಲ್ಲೇ ಇದ್ದರೂ ಒಂದು ಐವತ್ತು ಫೋನ್ ಮಾಡಿಬಿಡ್ತಾರೆ.
ಹಾಂ ಹಾಂ
ಹಾಂ, ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆ ಮನೆಗೆ ಬಂದ್ಬಿಡಕ್ಕೆ ನಾನು.
ಹಾಂ ಹಾಂ
ಹ್ಞೂ, ಬೆಳಗ್ಗೆಯಿಂದ ಬಿಟ್ಟಿರ್ತಾರೆ. ಅದೇ ಹೇಳಿರೋದು, ಬೆಳಗ್ಗೆಯಿಂದ ಗಂಡನ ಬಿಟ್ಬಿಟ್ಟಿರ್ತೀನಿ ನಾನು, ಗಂಡನ ಬಿಟ್ಬಿಡ್ತೀನಿ. ಅದು ಬೆಳಗ್ಗಿಂದ ಸಾಯಂಕಾಲವರೆಗೂ ರೀಲ್ಸ್ ಮಾಡ್ತಾನೆ ಇರ್ತಾರಲ್ಲ, ಅವಾಗ ಅವ್ರಿಗೆ ಗಂಡ ಜ್ಞಾಪನ ಇರಲ್ಲ.
ಹಾಂ ಹಾಂ ಮೊಬೈಲಲ್ಲೇ ಮುಳುಗೋಗಿರ್ತಾರೆ.
ಹ್ಞೂ, ಮೊಬೈಲಲ್ಲೇ ಗಂಡ ಮೊಬೈಲಲ್ಲೇ ಇರ್ತಾನೆ. ಅದರಿಂದ ಅವರು ಆ ಥರ ಇದು ಮಾಡ್ತಾರೆ. ಸಾಯಂಕಾಲ ಒಂದು ಆರು ಗಂಟೆ ಆಗಂಗಿಲ್ಲ, ಫೋನ್ ಮೇಲೆ ಫೋನು, ಎಲ್ಲೇ ಇರಲಿ ಫೋನ್ ಮೇಲೆ ಫೋನ್. ಎಂಟು ಗಂಟೆವರೆಗೂ ಬಂದು ಮುಖ ತೋರಿಸ್ಬಿಟ್ಟು ತಿರ್ಗಾ ಬೇಕಾದ್ರೆ ಹೋಗ್ಬೋದು, ಆ ಥರ.
ಹಾಂ ಹಾಂ Okay.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.